ದೇವಸ್ಥಾನದ ಒಂದು ಭಾಗದಲ್ಲಿ ನೆಲಕ್ಕೆ ತಾಗದೆ ನಿಂತಿರೋ ಕಂಬ ಇದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಸೀತೆಯ ಪಾದ. ಹೆಬ್ಬೆಟ್ಟಿನ ತುದಿಯಲ್ಲಿ ವರ್ಷ ಪೂರ್ತಿ ನೀರು ಜಿನುಗುತ್ತೆ. ಬ್ರಿಟಿಷ್ ಇಂಜಿನಿಯರ್ ಈ ಕಂಬ ನಿಂತಿರೋದು ಸುಳ್ಳು ಅಂತ ವಾದಿಸಿ ಅಲ್ಲಾಡಿಸಿದಾಗ ಇಲ್ಲಿರುವಂತಹ ಅಷ್ಟು ಕಂಬಗಳು ಅಲ್ಲಾಡಿದ್ದವಂತೆ. ನಮಸ್ಕಾರ ವೀಕ್ಷಕರೇ, ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಮೊನ್ನೆ ಮಗಳು ಸನಿಹಾಳ ಬರ್ತ್ಡೇ ಇತ್ತು. ಮಗಳು ಹುಟ್ಟಿದ ಮೊದಲ ವರ್ಷಕ್ಕೆ ಅವರಿಗೆ ತಿಳುವಳಿಕೆ ಇಲ್ಲದ ಏನೇನೋ ಆಚರಣೆಗಳನ್ನ ಮಾಡುತ್ತಾ ಮಕ್ಕಳ ಹೆಸರಲ್ಲಿ ಮೋಜು ಮಸ್ತಿ, ಆಡಂಬರದ ಕೇಕ್ ಕಟ್ಟಿಂಗ್, ಊಟ ತಿಂಡಿ, ಪಾರ್ಟಿ ಮಾಡುತ್ತಾ ಕಾಲ ಕಳೆಯುವ ಜೋಡಿ ನಾವಾಗೋದು ಬೇಡ ಎನ್ನುವ ತೀರ್ಮಾನವನ್ನ ಇಬ್ಬರು ಮಾಡಿದ್ರಿಂದ ಮುಂಜಾನೆ ಬೇಗ ಎದ್ದು ರಾಯರಿಗೆ ತುಪ್ಪದ ದೀಪ ಹಚ್ಚಿ ಮಗಳನ್ನ ಕುಳ್ಳೆರಿಸಿ ದೀಪ ಬೆಳಗಿ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ವಿ. ಅವತ್ತು ಗುರುವಾರ ಆದ್ರಿಂದ ಮನೆ ಸಮೀಪದಲ್ಲೇ ಇರುವ ನಂಜನಗೂಡು ರಾಯರ ಮಠಕ್ಕೆ ತೆರಳಿ ಅರ್ಚಕರ ಕೈಯಿಂದ ಪೂಜೆ ಮಾಡಿಸಿ ದೇವರ ದೈವದ ಜೊತೆಗೆ ನಾವು ನಂಬಿರೋ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಅವಳ ಮೇಲಿರ್ಲಿ ಅಂತ ಬೇಡ್ಕೊಂಡ್ವಿ. ಮಗಳು ಅಲ್ಲಿ ಇರೋರ್ ಜೊತೆಗೆಲ್ಲ ಓಡಾಡಿ ಒಂದಿಷ್ಟು ಹೊತ್ತು ಖುಷಿಯನ್ನ ಕೂಡ ಅನುಭವಿಸಿದ್ಲು. ಸಮಯ ಮಧ್ಯಾಹ್ನ ಆಗಿತ್ತು. ಮನೆಯಲ್ಲಿ ಕೂತ್ರೆ ಸಂಗಡಿಗರು, ಸಂಬಂಧಿಕರು, ಫ್ರೆಂಡ್ಸ್ಗಳು ಬಿಡಬೇಕಲ್ಲ. ಒಬ್ಬೊಬ್ಬರೇ ಕರೆ ಮಾಡಿ ಬರ್ತ್ಡೇ ವಿಶ್ ಮಾಡ್ತಾ, ಪಾರ್ಟಿ ಇಲ್ವಾ, ಕೇಕ್ ಕಟಿಂಗ್ ಮಾಡಲ್ವಾ, ಮನೆಯಲ್ಲಿದ್ದೀರಾ, ಬರೋದಾ ಅಂತೆಲ್ಲ ಕತೆಗಳನ್ನ ಶುರುಬಿಟ್ರು. ಅಯ್ಯಬ್ಬ, ಈ ಯಾವ ಗುಜಲಿಗೂ ನಾವು ಸಿಕ್ಕಿ ಹಾಕೊಳ್ಳೋದು ಬೇಡ ಅಂತ ತೀರ್ಮಾನಿಸಿ ದೂರ ಹೊರಟು ಬಿಡೋಣ ಅಂದ್ಕೊಂಡು ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಒಂದು ಚಾರಿತ್ರಿಕ ಪಟ್ಟಣವಾಗಿರುವಂತಹ ಶೈವರ ಅಜಂತ ಅಂತ ಕರೆಯಬಹುದಾದ ಲೇಪಾಕ್ಷಿ ದೇವಾಲಯದ ಕಡೆ ಹೊರಟ್ವಿ. ವಾವ್, ಎಂತ ಚೆನ್ನಾಗಿದೆ ಗೊತ್ತಾ? ವಿಜಯನಗರ ಅರಸರ ಆಳ್ವಿಕೆ ಸಮಯದಲ್ಲಿ ಕಟ್ಟಲಾದ ದೇವಾಲಯ ಇದು. ರಾಮಾಯಣ ಕಾಲದಲ್ಲಿ ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಹೋಗುವಾಗ ಜಟಾಯು ಪಕ್ಷಿ ರಾವಣನನ್ನ ತಡೆಯುತ್ತಂತೆ. ರಾವಣ ಕೋಪಗೊಂಡು ಜಟಾಯುವಿನ ರೆಕ್ಕೆಯನ್ನ ಕತ್ತರಿಸಿದ್ನಂತೆ. ಕೆಳಗೆ ಬಿದ್ದ ಪಕ್ಷಿ ಶ್ರೀರಾಮ ಆ ಮಾರ್ಗವಾಗಿ ಬರುವುದನ್ನ ಕಾದು ರಾವಣ ಸೀತಾಮಾತೆಯನ್ನ ಕರೆದೊಯ್ದಿದ್ದನ್ನ ತಿಳಿಸಿತ್ತಂತೆ. ರಾಮನು ಅದನ್ನ ಲೇಪಕ್ಷಿ ಎಂದು ಕರೆದು ಅದು ಲಯದಲ್ಲಿ ಲೀನವಾಗುವಂತೆ ಮಾಡಿದ್ದನಂತೆ. ಆ ಲೇಪಕ್ಷಿಯೇ ಲೇಪಾಕ್ಷಿ ಆಯಿತು ಎನ್ನುತ್ತೆ ಪುರಾಣದ ಗ್ರಂಥಗಳು. ನನಗೂ ಕೂಡ ದೇವಾಲಯದ ಒಳಗೆ ಹೋಗುವವರೆಗೆ ಇಷ್ಟು ದೊಡ್ಡ ದೇವಾಲಯ ಇದೆ ಎನ್ನುವ ಗಂಧಗಾಳಿಯು ತಿಳಿದಿರಲಿಲ್ಲ. ನಾವು ಹೋದ ದಿನವೇ ಶಿವರಾತ್ರಿ ಹಬ್ಬ ಇದ್ದುದರಿಂದ ಅಲ್ಲಿ ಜಾತ್ರೆಯ ಸೌಂಡು ಜೋರಾಗಿಯೇ ಇತ್ತು. ಜನ ಕೂಡ ತುಂಬಾ ಇದ್ರು. ಅಂಗಡಿ ಮುಂಗಟ್ಟುಗಳಂತೂ ಕೂಡ ಸಿಕ್ಕಾಪಟ್ಟೆ ಬಂದಿದ್ವು. ಈ ದೇವಾಲಯ ಕೂರ್ಮಶೈಲವೆಂಬ ಆಮೆಯ ಆಕಾರದ ಬೆಟ್ಟದ ಮೇಲೆ ಕಟ್ಟಲಾಗಿದೆ. ಇಡೀ ದೇವಾಲಯಕ್ಕೆ ಯಾವುದೇ ತಳಪಾಯವಾಗಲಿ ಆಧಾರವಾಗಲಿ ಇಲ್ಲ. ದೇವಾಲಯದ ಹೊರಾಂಗಣದಲ್ಲಿ ಪಾರ್ಕ್ ಇದೆ. ಅಲ್ಲೊಂದು ಬೃಹತ್ ಕಲ್ಲಿನ ಮೇಲೆ ಜಟಾಯುವಿನ ಮೂರ್ತಿ ಇದೆ. ದೇವಾಲಯದ ಒಳಭಾಗದಲ್ಲಿ ನೂರಾರು ಕಲ್ಲಿನ ಕಂಬಗಳಿವೆ. ಒಟ್ಟಾರೆ 7 ಪ್ರಾಕಾರಗಳಷ್ಟು ವಿಸ್ತಾರವಾಗಿದೆ. ಒಂದೊಂದು ಕಂಬವು ಕತೆ ಹೇಳುತ್ತೆ. ಈ ದೇವಾಲಯ ಅನೇಕ ದಾಳಿಗೆ ಒಳಗಾಗಿರೋದಕ್ಕೆ ಕುರುಹುಗಳು ಕೂಡ ಸಿಗುತ್ತೆ. ಶಿವ, ಪಾರ್ವತಿ, ರಂಬೆ, ಬೃಹದೇಶ್ವರ ಹೀಗೆ ಅನೇಕ ದೇವರ, ನರ್ತಕಿಯರ ಮತ್ತು ಗುರುಗಳ ಕೆತ್ತನೆಗಳು ಕೂಡ ಸ್ತಂಭದಲ್ಲಿದೆ. ಒಂದು ಮಾಹಿತಿಯ ಪ್ರಕಾರ ಇಲ್ಲಿನ ಸ್ತಂಭಗಳಿಗೆ ಯಾವುದೇ ಆಧಾರವಿಲ್ಲವಂತೆ, ಹಾಗೆಯೇ ನಿಲ್ಲಿಸಲಾಗಿದೆ ಅಂತೆ.
ಒಳಗಡೆ ವೀರಭದ್ರ ದೇವರ ದರ್ಶನದ ಜೊತೆಗೆ ದೇವಿ ಆಂಜನೇಯ ಹೀಗೆ ಹತ್ತಾರು ದೇವರ ಸಾನ್ನಿಧ್ಯವಿದೆ. ನೋಡಿ, ಈ ಕಂಬ ವೀರಭದ್ರ ದೇವರ ಗುಡಿಯ ಮುಂಭಾಗದಲ್ಲಿದೆ. ಸರಿಸುಮಾರು 8 ಅಡಿ ಎತ್ತರ ಇರಬಹುದು. ನೀವಿಲ್ಲಿಗೆ ಹೋದ್ರೆ ಈ ಕಂಬವನ್ನ ಮಾತ್ರ ಮಿಸ್ ಮಾಡದೆ ನೋಡಿ ಬರಬೇಕು. ಯಾಕೆ ಗೊತ್ತಾ? ಈ ಕಂಬ ನೆಲಕ್ಕೆ ತಾಗದೆ ನಿಂತಿದೆ. ಅಂದ್ರೆ ಸ್ತಂಭದ ಬುಡ ಕಲ್ಲಿನ ಮೇಲೆ ನಿಂತಿಲ್ಲ. ಮೊದಲೆಲ್ಲ ಬಟ್ಟೆ ಅಥವಾ ಕಾಗದ ಹಾಕಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದನ್ನ ತೆಗೆಯುತ್ತಿದ್ರಂತೆ. ಒಬ್ಬ ಬ್ರಿಟಿಷ್ ಇಂಜಿನಿಯರ್ ಇದು ಸುಳ್ಳು ಎಂದು ವಾದಿಸಿ ಅದನ್ನ ಸರಿಸೋದಕ್ಕೆ ಟ್ರೈ ಮಾಡಿದಾಗ ಇಲ್ಲಿ ಸುತ್ತಮುತ್ತ ನಿಮಗೆ ಕಂಬಗಳು ಕಾಣಿಸ್ತಿದೆಯಲ್ಲ, ಈ ಎಲ್ಲಾ ಕಂಬಗಳು ಕೂಡ ಅಲ್ಲಾಡತೊಡಗಿದ್ದವಂತೆ. ಅನಂತರ ಅದನ್ನ ಹಾಗೆ ಬಿಟ್ಟು ಹೋಗಿದ್ದನಂತೆ. ಅವತ್ತು ಅವನು ಅದನ್ನ ದೂಡಿ ಅಲ್ಲಾಡಿಸಿರುವುದಕ್ಕೋಸ್ಕರ ಈ ಸ್ತಂಭ ಇದೀಗ ಒಂದು ಬದಿ ಚಿಕ್ಕದಾಗಿ ನೆಲಕ್ಕೆ ತಾಗಿಕೊಂಡಿದೆ. ಇದನ್ನ ನಾನು ಕೂಡ ಅಲ್ಲಿ ನೋಡಿ ಬಂದೆ. ನಿಜಕ್ಕೂ ಇದೊಂಥರ ವಿಸ್ಮಯ ಎನ್ನಬಹುದು. ಇನ್ನು ದೇವಾಲಯದ ಎರಡನೇ ಪ್ರಾಕಾರಕ್ಕೆ ಹೋದ್ರೆ 7 ಹೆಡೆಯ ನಾಗನ ಮೇಲೆ ಕುಳಿತಿರುವ ನಾಗಲಿಂಗವಿದೆ. ಅದು ಇದೆ ನೋಡಿ. ಇದಕ್ಕೊಂದು ಕತೆ ಇದೆ. ಇಲ್ಲಿನ ಪ್ರಧಾನ ಶಿಲ್ಪಿ ಊಟ ಮಾಡಲು ಮನೆಗೆ ಬಂದಾಗ ಅವರ ತಾಯಿ ಇನ್ನೂ ಅಡುಗೆಯನ್ನ ಮಾಡ್ತಾ ಇದ್ರಂತೆ. ಆ ಸಮಯ ತಾಯಿ ಅಡುಗೆ ಮಾಡಿ ಮುಗಿಸುವಷ್ಟರಲ್ಲಿ ಶಿಲ್ಪಿ ಈ ನಾಗಲಿಂಗವನ್ನ ಕೆತ್ತಿದ್ರಂತೆ. ಇವತ್ತಿಗೂ ಈ ಲಿಂಗದ ಮುಂಭಾಗ ಕೋಣೆಯೊಂದನ್ನ ನೀವು ನೋಡಬಹುದು. ಅದು ಇದೇ ಕೋಣೆ ನೋಡಿ. ಅವತ್ತು ಶಿಲ್ಪಿ ತಾಯಿ ಈ ನಾಗಲಿಂಗ ಮೂರ್ತಿಯನ್ನ ನೋಡಿದಾಗ ಆಶ್ಚರ್ಯವಾಗಿ ಅವರ ದೃಷ್ಟಿ ಅದರ ಮೇಲೆ ಬಿದ್ದಿತ್ತಂತೆ. ಅವರ ಕಣ್ಣ ದೃಷ್ಟಿ ನಾಗಲಿಂಗಕ್ಕೆ ತಾಗಿದ್ದರಿಂದ ಅದು ಬಿರುಕು ಬಿಟ್ಟಿತ್ತಂತೆ. ಆ ಬಿರುಕನ್ನ ನೀವು ಇವತ್ತಿಗೂ ಇಲ್ಲಿ ಕಾಣಬಹುದು. ಈ ನಾಗಲಿಂಗನ ಹಿಂಭಾಗ ದೊಡ್ಡ ಗಣಪತಿ ವಿಗ್ರಹ ಇದೆ. ವೀರಭದ್ರನ ದರ್ಶನಕ್ಕಿಂತ ಮುಂಚೆ ಈ ಗಣಪತಿ ದರ್ಶನ ಮಾಡಬೇಕು ಎನ್ನುವುದು ಇಲ್ಲಿನ ಉದ್ದೇಶವಾಗಿದೆ. ಹೀಗೆ ಲೇಪಾಕ್ಷಿಯಲ್ಲಿ ಒಂದೊಂದು ಕೆತ್ತನೆಗೂ ಕತೆ ಇದೆ. ಅನೇಕ ಹಳೆಗನ್ನಡದಲ್ಲಿ ಕೆತ್ತಿರುವ ಶಾಸನಗಳು ಕೂಡ ಇವೆ. ಇಲ್ಲೊಂದು ಪಾದ ಇದೆ ನೋಡಿ, ಇದನ್ನ ಸೀತಾಪಾದವೆಂದು ಕರೀತಾರೆ. ಆಕೆಯ ಬಲಪಾದದ ಗುರುತು ಇದಾಗಿದ್ದು ಹೆಬ್ಬೆಟ್ಟಿನ ಬದಿಯಿಂದ ವರ್ಷದ ಎಲ್ಲಾ ಕಾಲದಲ್ಲಿಯೂ ನೀರು ಜಿನುಗುತ್ತಂತೆ. ನಾನು ಕೂಡ ಮೊನ್ನೆ ಹೋಗಿದ್ದಾಗ ನೀರಿನ ಹನಿ ಹೆಬ್ಬೆಟ್ಟಿನ ಬದಿಯಲ್ಲಿ ಇರೋದನ್ನ ಗಮನಿಸಿದ್ದೆ. ಹೀಗೆ ದೇವಾಲಯ ಸುತ್ತು ಹಾಕಿ ಪೂರ್ಣ ನೋಡೋದಕ್ಕೆ ಅರ್ಧ ದಿನ ಬೇಕೆನಿಸುವಷ್ಟು ವಿಚಾರಗಳು ನನಗಲ್ಲಿ ಸಿಕ್ಕಿತ್ತು. ನೀವು ಒಂದು ಸಲ ಇಲ್ಲಿಗೆ ಹೋಗಿ ಬನ್ನಿ. ನಾವು ಸಂಜೆ ಸಮಯ ಹೋಗಿದ್ದರಿಂದ ಆರಾಮದಾಯಕವಾಗಿತ್ತು. ಬೆಂಗಳೂರಿಂದ ಕೇವಲ 130 ಕಿಲೋಮೀಟರ್ ಅಷ್ಟೇ. ಹಳೆಯ ಕಾಲದ ವಿಶೇಷವಾಗಿರುವ ವೈಶಿಷ್ಟ್ಯಪೂರ್ಣ ದೇವಾಲಯಗಳನ್ನು ನೋಡೋದಂದ್ರೆ, ಅದರ ಸ್ಟೋರಿ ಕೇಳೋದಂದ್ರೆ ನನಗಂತೂ ತುಂಬಾ ಇಷ್ಟ. ನೀವು ಇಲ್ಲಿಗೆ ಹೋಗಿದ್ರಾ? ಈ ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ. ಅಂತೂ ಮಗಳ ಹುಟ್ಟು ಹಬ್ಬಕ್ಕೊಂದು ಅರ್ಥಪೂರ್ಣ ದಿನ ನಾವು ಕಳೆದ್ವಿ ಅಂದ್ಕೊಂಡು ಮನೆ ಕಡೆ ಬಂದ್ವಿ. ಮಕ್ಕಳಿಗೆ ಅರಿವಿರದ ವಯಸ್ಸಲ್ಲಿ ಏನೇನೋ ಆಡಂಬರ ಮಾಡುವ ಬದಲು ಈ ರೀತಿ ವಿಶೇಷವಾಗಿ ಅವರ ದಿನವನ್ನ ಕಳೆದ್ರೆ ಅದು ಸದ್ವಿನಿಯೋಗ ಅನ್ನೋದು ನಮ್ಮ ಆಶಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Stay tune Heggadde studio.